ಬಾಬ್ರಿ ಮಸೀದಿ ಪುನರ್ ನಿರ್ಮಾಣದ ಕುರಿತು ಫೇಸ್ಬುಕ್ ಪೋಸ್ಟ್ ಮಾಡಿದ್ದ ವ್ಯಕ್ತಿಯ ವಿರುದ್ಧದ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಾಲಯ ತಿರಸ್ಕರಿಸಿದೆ. ವಿಚಾರಣಾ ನ್ಯಾಯಾಲಯ ಅರ್ಜಿದಾರರ ಎಲ್ಲಾ ರಕ್ಷಣಾ ವಾದಗಳನ್ನ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ತಿಳಿಸಿದೆ. 2020ರಲ್ಲಿ ಫೇಸ್ಬುಕ್ನಲ್ಲಿ ಟರ್ಕಿಯ ಸೋಫಿಯಾ ಮಸೀದಿಯನ್ನ ಪುನರ್ ನಿರ್ಮಿಸಿದಂತೆ ಬಾಬ್ರಿ ಮಸೀದಿಯು ಒಂದು ದಿನ ಪುನರ್ ನಿರ್ಮಾಣಗೊಳ್ಳುತ್ತೆ ಅಂತ ಪೋಸ್ಟ್ ಮಾಡಿದ್ದ ವ್ಯಕ್ತಿಯ ವಿರುದ್ಧದ ಪ್ರಕರಣವನ್ನ ರದ್ದುಗೊಳಿಸಲು ಹೈಕೋರ್ಟ್ ನಿರಾಕರಿಸಿತು. ಈ ನಿರ್ಧಾರವನ್ನ ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ವಿಶೇಷ ರಜೆ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜಾಯಮಾಲ್ಯ ಬಾಗ್ಚಿ ಅವರಿದ್ದ ಪೀಠ ವಿಚಾರಣೆ ನಡೆಸಿದೆ. ಅರ್ಜಿದಾರರ ಪರ ವಕೀಲರು ಪ್ರಕರಣವನ್ನ ಹಿಂಪಡೆಯಲು ಅನುಮತಿ ಕೋರಿದ್ದರಿಂದ ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿ ವಿಚಾರಣಾ ನ್ಯಾಯಾಲಯವು ಅರ್ಜಿದಾರರ ಎಲ್ಲಾ ರಕ್ಷಣಾ ವಾದಗಳನ್ನ ಪರಿಗಣಿಸಬೇಕು ಅಂತ ತಿಳಿಸಿತು. ಹೌದು, ಮೊಹಮ್ಮದ್ ಫಯಾಜ್ ಮನ್ಸೂರಿ ಎಂಬುವರ ವಿರುದ್ಧ ಆಗಸ್ಟ್ 6, 2020ರಂದು ಅವರ ಫೇಸ್ಬುಕ್ ಪೋಸ್ಟ್ನ ಮಾರನೇ ದಿನವೇ ಎಫ್ಐಆರ್ ದಾಖಲಾಗಿತ್ತು. ನಂತರ ಆಗಸ್ಟ್ 8, 2020ರಂದು ಅವರನ್ನ ಬಂಧಿಸಲಾಯಿತು. ಬಂಧನದ ಬಳಿಕ ಅವರ ವಿರುದ್ಧ ರಾಷ್ಟ್ರೀಯ ಭದ್ರತಾ ಕಾಯ್ದೆಯ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಯಿತು. ಮನ್ಸೂರಿ ಮನವಿಯಲ್ಲಿ ತಮ್ಮ ಪೋಸ್ಟ್ ಯಾವುದೇ ರೀತಿಯಲ್ಲಿ ಕಾನೂನು ಬಾಹಿರ ಅಥವಾ ಆಕ್ಷೇಪಾರ್ಹವಾಗಿಲ್ಲ, ಇದು ಕೇವಲ ಒಂದು ಆಶಯ ಮತ್ತು ಅಭಿಪ್ರಾಯದ ಅಭಿವ್ಯಕ್ತಿಯಾಗಿದೆ ಅಂತ ಹೇಳಲಾಗಿತ್ತು. ಅಲಹಾಬಾದ್ ಹೈಕೋರ್ಟ್ ಸೆಪ್ಟೆಂಬರ್ 7, 2021ರಂದು ನೀಡಿದ ತೀರ್ಪಿನಲ್ಲಿ ಈ ಬಂಧನವನ್ನ ರದ್ದುಗೊಳಿಸಿತು. ತಮ್ಮ ಹೇಳಿಕೆಯು ಸಂವಿಧಾನದ 19(1)(a) ಅಡಿಯಲ್ಲಿ ರಕ್ಷಣೆ ಪಡೆದಿದ್ದು, ಅದು ತಟಸ್ಥ ಪುನರಾವರ್ತನೆಯಾಗಿದೆ. ಆ ಹೇಳಿಕೆಯಲ್ಲಿ ಯಾವುದೇ ಅಪರಾಧದ ಅಂಶಗಳಿಲ್ಲ ಎಂದು ಮನವಿಯಲ್ಲಿ ತಿಳಿಸಲಾಗಿತ್ತು. ಈ ಪೋಸ್ಟ್ ತಮ್ಮ ಮೂಲಭೂತ ಹಕ್ಕುಗಳಾದ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಮಾಡಲಾಗಿತ್ತು ಎಂದು ಅವರು ಹೇಳಿದರು. ವಕೀಲರು ಮೂಲ ಪೋಸ್ಟ್ನಲ್ಲಿ ಯಾವುದೇ ಆಕ್ಷೇಪಾರ್ಹ ಅಥವಾ ಅಸಭ್ಯ ವಿಷಯಗಳಿಲ್ಲ ಎಂದು ನ್ಯಾಯಪೀಠಕ್ಕೆ ತಿಳಿಸಿದರು. ಪೋಸ್ಟ್ನ ಕೆಳಗೆ ಇನ್ನೊಬ್ಬ ವ್ಯಕ್ತಿ ಆಕ್ಷೇಪಾರ್ಹ ಹೇಳಿಕೆಗಳನ್ನು ನೀಡಿದ್ದಾನೆ ಎಂದು ಅವರು ಹೇಳಿದರು. ನ್ಯಾಯಮೂರ್ತಿ ಕಾಂತ್ ಅವರು ಪೀಠವು ಪೋಸ್ಟ್ ಅನ್ನು ಓದಿದೆ ಎಂದು ತಿಳಿಸಿ ವಕೀಲರ ವಾದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದರು. ನಮ್ಮಿಂದ ಪ್ರತಿಕ್ರಿಯೆಗಳನ್ನ ಆಹ್ವಾನಿಸಬೇಡಿ ಎಂದು ನ್ಯಾಯಾಧೀಶರು ವಕೀಲರಿಗೆ ಎಚ್ಚರಿಕೆ ನೀಡಿದರು.
ಮನ್ಸೂರಿ ಮನವಿಯ ಪ್ರಕಾರ ಫೇಸ್ಬುಕ್ ಪೋಸ್ಟ್ ಮಾಡಿದ ನಂತರ ಅವರ ಫೇಸ್ಬುಕ್ ಐಡಿ ಹ್ಯಾಕ್ ಆಗಿತ್ತು. ಅವರ ಅನುಮತಿ ಇಲ್ಲದೆ ಪೋಸ್ಟ್ ಅನ್ನ ಸಂಪಾದಿಸಲಾಗಿತ್ತು. ಆ ಪೋಸ್ಟ್ನಲ್ಲಿ ಸಮ್ರೀನ್ ಬಾನೋ ಎಂಬುವರು ಸೇರಿದಂತೆ ಇತರರ ಕಮೆಂಟ್ಗಳಿದ್ವು. ಸಮ್ರೀನ್ ಬಾನೋ ಎಂಬ ಹೆಸರಿನ ಯಾವುದೇ ವ್ಯಕ್ತಿ ಅಸ್ತಿತ್ವದಲ್ಲಿಲ್ಲ ಅನ್ನೋದಕ್ಕೆ ಪುರಾವೆಗಳಿವೆ. ಆ ಖಾತೆಯನ್ನ ನಿರ್ವಹಿಸುತ್ತಿದ್ದದ್ದು ರಿತೇಶ್ ಯಾದವ್ ಅನ್ನೋರು. ಅವರು ಅರ್ಜಿದಾರರನ್ನ ಸಿಲುಕಿಸಲು ತಮ್ಮ ಬಳಕೆದಾರರ ಹೆಸರನ್ನ ಬದಲಾಯಿಸಿಕೊಂಡಿದ್ರು ಅಂತ ಮನವಿಯಲ್ಲಿ ತಿಳಿಸಲಾಗಿತ್ತು. ಈ ಸ್ಪಷ್ಟ ತನಿಖಾ ಮಾಹಿತಿಯ ಹೊರತಾಗಿಯೂ ಆ ವ್ಯಕ್ತಿಯ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದರೆ ಅರ್ಜಿದಾರರು ಮಾತ್ರ ಶಿಕ್ಷೆಯನ್ನ ಎದುರಿಸುತ್ತಿದ್ದಾರೆ ಅಂತ ತಿಳಿಸಿದ್ರು. ಇತರ ಸಹ ಆರೋಪಿಗಳಾದ ಬಾನು ಅವರ ತನಿಖೆಯನ್ನ ಮುಕ್ತಾಯಗೊಳಿಸಿ ಕ್ಲೋಸರ್ ರಿಪೋರ್ಟ್ ಸಲ್ಲಿಸಲಾಗಿದ್ರೂ ಅರ್ಜಿದಾರರನ್ನ ಮಾತ್ರ ಶಿಕ್ಷೆಗೆ ಗುರಿಪಡಿಸಲಾಗ್ತಿದೆ ಅಂತ ಮನವಿಯಲ್ಲಿ ದೂರಲಾಗಿತ್ತು. ಅಂತೆಯೇ ಬಾಬ್ರಿ ಮಸೀದಿ ಪುನರ್ ನಿರ್ಮಾಣದ ಕುರಿತು ಫೇಸ್ಬುಕ್ ಪೋಸ್ಟ್ ಮಾಡಿದ್ದ ವ್ಯಕ್ತಿಯ ವಿರುದ್ಧದ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಲಾಗಿದೆ. ಹಾಗಾದ್ರೆ ಬಾಬ್ರಿ ಮಸೀದಿಯ ಇತಿಹಾಸ ಏನು? ಬಾಬ್ರಿ ಮಸೀದಿಯನ್ನ ಮೊದಲ ಮೊಘಲ್ ದೊರೆ ಬಾಬರ್ ಅವಧಿಯಲ್ಲಿ ದೇವಾಲಯವಿದ್ದ ಸ್ಥಳದಲ್ಲಿ ಅವರ ಮುಖ್ಯ ದೇವರು ರಾಮನ ಜನ್ಮಸ್ಥಳವಾದ ಭೂಮಿಯಲ್ಲಿ ನಿರ್ಮಿಸಲಾಗಿದೆ ಎಂದು ಹಿಂದೂಗಳು ಹೇಳ್ಕೊಳ್ತಾರೆ. 1949ರವರೆಗೆ ಮುಸ್ಲಿಮರು ಪ್ರಾರ್ಥನೆ ಸಲ್ಲಿಸುತ್ತಿದ್ರು. ಆದರೆ ಹಿಂದೂ ಪುರೋಹಿತರು ಮಸೀದಿಯ ಒಳಗೆ ವಿಗ್ರಹಗಳನ್ನ ಇರಿಸ್ತಾ ಇದ್ರು ಅಂತ ಹೇಳಲಾಗುತ್ತೆ. 2019ರಲ್ಲಿ ಭಾರತೀಯ ಸುಪ್ರೀಂ ಕೋರ್ಟ್ ತೀರ್ಪು ಈ ಭೂಮಿಯ ಮಾಲೀಕತ್ವವನ್ನ ಹಿಂದೂ ಟ್ರಸ್ಟ್ಗೆ ನೀಡಿತು. ದೇವಾಲಯದ ಉದ್ಘಾಟನೆಯನ್ನ ಧಾರ್ಮಿಕ ವಿಜಯೋತ್ಸವದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಮಸೀದಿ ಮತ್ತು ದೇವಾಲಯ ವಿವಾದದ ಕಾಲಾನುಕ್ರಮವನ್ನು ನಾವು ನೋಡ್ತಾ ಹೋಗೋದಾದ್ರೆ 1528ರಲ್ಲಿ ಮಸೀದಿಯ ನಿರ್ಮಾಣವಾಗುತ್ತೆ. ಬಾಬ್ರಿ ಮಸೀದಿಯನ್ನ ಮೊದಲ ಮೊಘಲ್ ರಾಜ ಬಾಬರ್ ಆಳ್ವಿಕೆಯಲ್ಲಿ ಮೊಘಲ್ ಕಮಾಂಡರ್ ಮೀರ್ ಬಾಕಿ ನಿರ್ಮಿಸಿದ್ರು. 1853 ಸಂಘರ್ಷದ ಮೊದಲ ದಾಖಲಿತ ನಿದರ್ಶನವಿದೆ. ಬಾಬರ್ ಆಳ್ವಿಕೆಯಲ್ಲಿ ಮಸೀದಿ ನಿರ್ಮಾಣಕ್ಕೆ ದಾರಿ ಮಾಡಿಕೊಡಲು ದೇವಾಲಯವನ್ನ ನಾಶಪಡಿಸಲಾಯಿತು ಅಂತ ಹಿಂದೂ ಪಂಥವೊಂದು ಹೇಳುತ್ತೆ. 1859 ಬ್ರಿಟಿಷರು ಬೇಲಿಯನ್ನ ನಿರ್ಮಿಸ್ತಾರೆ. ಬ್ರಿಟಿಷ್ ವಸಾಹತುಶಾಹಿ ಆಡಳಿತ ಈ ಸ್ಥಳವನ್ನ ಹಿಂದೂಗಳು ಮತ್ತು ಮುಸ್ಲಿಮರಿಗಾಗಿ ಎರಡು ಪ್ರತ್ಯೇಕ ವಿಭಾಗಗಳಾಗಿ ವಿಂಗಡಿಸುತ್ತೆ. ಮುಸ್ಲಿಮರು ಒಳಗೆ ಪ್ರಾರ್ಥಿಸಲು ಅವಕಾಶ ನೀಡಿದ್ರೆ ಹಿಂದೂಗಳು ಹೊರ ಅಂಗಳದಲ್ಲಿ ಪೂಜೆ ಸಲ್ಲಿಸಲು ಅವಕಾಶವನ್ನು ನೀಡುತ್ತಾರೆ. ಡಿಸೆಂಬರ್ 23, 1949 ಮಸೀದಿ ವಿವಾದಿತ ಆಸ್ತಿಯಾಗುತ್ತೆ. ಪೊಲೀಸ್ ವರದಿಗಳ ಪ್ರಕಾರ ಹಿಂದೂ ಪುರೋಹಿತರು ಮಸೀದಿಯ ಒಳಗೆ ರಾಮದೇವರ ವಿಗ್ರಹವನ್ನಿಟ್ಟಿದ್ದಾರೆ ಎನ್ನುವ ಆರೋಪದ ನಂತರ ಸರ್ಕಾರ ಮಸೀದಿಯನ್ನ ವಿವಾದಿತ ಆಸ್ತಿ ಅಂತ ಘೋಷಿಸಿ ಅದರ ದ್ವಾರಕ್ಕೆ ಬೀಗ ಹಾಕುತ್ತೆ. ಅದಾದ ನಂತರ ಮಸೀದಿಯಲ್ಲಿ ಯಾವುದೇ ಮುಸ್ಲಿಂ ಪ್ರಾರ್ಥನೆ ಸಲ್ಲಿಸಲಾಗಿಲ್ಲ.
1950-61ರ ಅವಧಿಯಲ್ಲಿ ಸಿವಿಲ್ ಮೊಕದ್ದಮೆಗಳು ಹೂಡಲ್ಪಡುತ್ತವೆ. ಆ ಸ್ಥಳದಲ್ಲಿ ಹಿಂದೂ ಆಚರಣೆಗಳನ್ನ ನಡೆಸುವ ಹಕ್ಕುಗಳಿಂದ ಹಿಡಿದು ಆ ಸ್ಥಳದ ಸ್ವಾಧೀನ ಮತ್ತು ಘೋಷಣೆಯನ್ನ ಕೂಗುವ ಮುಸ್ಲಿಂ ಗುಂಪಿನವರೆಗೆ 4 ಸಿವಿಲ್ ಮೊಕದ್ದಮೆಗಳನ್ನ ನ್ಯಾಯಾಲಯದಲ್ಲಿ ಹೂಡಲಾಗಿದೆ. 1984 ಹಿಂದೂ ದೇವಾಲಯ ಸಮಿತಿ. ಹೌದು, ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ಹಿಂದೂ ತೀವ್ರ ಬಲಪಂಥೀಯ ಗುಂಪುಗಳು ಹಿಂದೂ ದೇವಾಲಯ ನಿರ್ಮಾಣದ ನೇತೃತ್ವ ವಹಿಸಲು ಒಂದು ಸಮಿತಿಯನ್ನೇ ರಚಿಸಿ ಬಿಡ್ತವೆ. 1990 ಮಸೀದಿ ಜಾಗದಲ್ಲಿ ದೇವಾಲಯ ನಿರ್ಮಿಸಬೇಕೆಂದು ಬಿಜೆಪಿ ನಾಯಕ ಲಾಲ್ ಕೃಷ್ಣ ಅಡ್ವಾಣಿ ದೇಶದಾದ್ಯಂತ ಅಭಿಯಾನವನ್ನ ನಡೆಸ್ತಾರೆ. ಈ ಅಭಿಯಾನ ಹಿಂಸಾಚಾರದ ಹಾದಿಯನ್ನ ಬಿಟ್ಟು ಪೂರ್ವ ರಾಜ್ಯವಾದ ಬಿಹಾರದಲ್ಲಿ ಅಡ್ವಾಣಿಯ ಬಂಧನಕ್ಕೆ ಕಾರಣವಾಗುತ್ತೆ. ಡಿಸೆಂಬರ್ 6, 1992 ಹತ್ತಾರು ಸಾವಿರ ಹಿಂದೂಗಳು ಅಯೋಧ್ಯೆಯಲ್ಲಿ ಒಟ್ಟುಗೂಡ್ತಾರೆ. 16ನೇ ಶತಮಾನದ ಮಸೀದಿಯನ್ನ ಕೆಡವುತ್ತಾರೆ. ದೇಶದಾದ್ಯಂತ ಹಿಂದೂ ಮುಸ್ಲಿಂ ಗಲಭೆಗಳು ಭುಗಿಲೆದ್ವು. 1992 ಡಿಸೆಂಬರ್ 16 ಲಿಬರ್ಹಾನ್ ಆಯೋಗ. ಮಸೀದಿ ಧ್ವಂಸಗೊಂಡ 10 ದಿನಗಳ ನಂತರ ಕೇಂದ್ರ ಸರ್ಕಾರ ಘಟನೆಯ ತನಿಖೆಗಾಗಿ ಲಿಬರ್ಹಾನ್ ಆಯೋಗವನ್ನ ರಚಿಸುತ್ತೆ. 2003 ಆ ಸ್ಥಳದಲ್ಲಿ ಹಿಂದೂ ದೇವಾಲಯ ಅಸ್ತಿತ್ವದಲ್ಲಿದೆಯೇ ಎಂದು ನಿರ್ಧರಿಸಲು ಪುರಾತತ್ವ ತಜ್ಞರು ನ್ಯಾಯಾಲಯದ ನಿರ್ದೇಶನದ ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತಾರೆ. ಮಸೀದಿಯ ಕೆಳಗೆ ದೇವಾಲಯವಿತ್ತು ಎಂಬುದಕ್ಕೆ ಪುರಾವೆಗಳಿವೆ ಅಂತ ಸಮೀಕ್ಷೆ ಹೇಳುತ್ತೆ. ಆದರೆ ಅನೇಕ ಪುರಾತತ್ವ ತಜ್ಞರು ಮತ್ತು ಮುಸ್ಲಿಮರು ಈ ಸಂಶೋಧನೆಗಳನ್ನು ವಿರೋಧಿಸ್ತಾರೆ. ಜೂನ್ 2009 ಲಿಬರ್ಹಾನ್ ಆಯೋಗದ ವರದಿಯನ್ನು ನೋಡುವುದಾದ್ರೆ, ಮಸೀದಿ ಧ್ವಂಸಗೊಂಡ 17 ವರ್ಷಗಳ ನಂತರ ಆಯೋಗ ತನ್ನ ವರದಿಯನ್ನು ಸಲ್ಲಿಸುತ್ತೆ. ಮಸೀದಿ ಧ್ವಂಸಕ್ಕೆ ಬಿಜೆಪಿಯ ಹಲವು ನಾಯಕರು ಮತ್ತು ಅದರ ಸೈದ್ಧಾಂತಿಕ ಮಾರ್ಗದರ್ಶಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಕಾರಣ ಎಂದು ವರದಿಯಲ್ಲಿ ಹೆಸರಿಸಲಾಗಿದೆ. ಅಡ್ವಾಣಿ ಸೇರಿದಂತೆ ಕೆಲವು ಹಿರಿಯ ಬಿಜೆಪಿ ನಾಯಕರು ವಿಚಾರಣೆಯನ್ನ ಎದುರಿಸ್ತಾರೆ. 2010 ಸೆಪ್ಟೆಂಬರ್ ಅಲಹಾಬಾದ್ ಹೈಕೋರ್ಟ್ನ 3 ನ್ಯಾಯಾಧೀಶರು ವಿವಾದಿತ ಸ್ಥಳವನ್ನ ಹಿಂದೂಗಳು ಮತ್ತು ಮುಸ್ಲಿಮರು ಹಂಚಿಕೊಳ್ಳಬೇಕೆಂದು ತೀರ್ಪು ನೀಡಿದ್ದಾರೆ. 2.77 ಎಕರೆ ಅಂದ್ರೆ 1.12 ಹೆಕ್ಟೇರ್ ಸ್ಥಳದ ಮೂರನೇ ಎರಡರಷ್ಟು ಭಾಗ ಹಿಂದೂ ಗುಂಪುಗಳಾದ ನಿರ್ಮೋಹಿ ಅಖಾರ ಪಂಥ ಮತ್ತು ರಾಮಲಲ್ಲಾ ವಿರಾಜ್ಮಾನ್ಗೆ ಸೇರಿದ್ದು, ಉಳಿದವು ಮುಸ್ಲಿಂ ಗುಂಪಿಗೆ ಸುನ್ನಿ ಕೇಂದ್ರ ವಕ್ಫ್ ಮಂಡಳಿ UP ಇದಕ್ಕೆ ಸೇರಿದ್ದು ಅಂತ ನ್ಯಾಯಾಲಯ ಹೇಳುತ್ತೆ. ಮೇ 2011 ತೀರ್ಪು ಅಮಾನತುಗೊಳಿಸಲಾಗಿದೆ. ಹಿಂದೂ ಮತ್ತು ಮುಸ್ಲಿಂ ಗುಂಪುಗಳ ಮೇಲ್ಮನವಿಗಳ ನಂತರ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ತೀರ್ಪನ್ನ ಅಮಾನತುಗೊಳಿಸಿದೆ. 2017 ಮಾರ್ಚ್ 21 ನ್ಯಾಯಾಲಯದ ಹೊರಗೆ ಇತ್ಯರ್ಥ. ಭಾರತದ ಮುಖ್ಯ ನ್ಯಾಯಾಧೀಶರು ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ನ್ಯಾಯಾಲಯದ ಹೊರಗೆ ಇತ್ಯರ್ಥ ಮಾಡಿಕೊಳ್ಳಲು ಸೂಚಿಸುತ್ತಾರೆ. ಏಪ್ರಿಲ್ 19, 2017 ಮಸೀದಿ ಧ್ವಂಸ ಪ್ರಕರಣದಲ್ಲಿ ಆಡಳಿತ ಪಕ್ಷದ ಉನ್ನತ ನಾಯಕರಾದ ಎಲ್.ಕೆ. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಮತ್ತು ಇತರ 13 ಜನರ ವಿರುದ್ಧದ ಪಿತೂರಿ ಆರೋಪಗಳನ್ನು ಸುಪ್ರೀಂ ಕೋರ್ಟ್ ಪುನರುಜ್ಜೀವನಗೊಳಿಸಿದೆ. ಡಿಸೆಂಬರ್ 5, 2017 ಈ ವಿವಾದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ 13 ಮೇಲ್ಮನವಿಗಳನ್ನು ಆಲಿಸುತ್ತೆ. ಜನವರಿ 25, 2019 ಭಾರತದ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅವರು ಪ್ರಕರಣದ ವಿಚಾರಣೆಗೆ 5 ನ್ಯಾಯಾಧೀಶರ ಪೀಠ ಸ್ಥಾಪಿಸಿದರು. ಅಂದಿನ ಸಿಜೆಐ ದೀಪಕ್ ಮಿಶ್ರಾ ಅವರು 3 ನ್ಯಾಯಾಧೀಶರ ಪೀಠವನ್ನು ಸ್ಥಾಪಿಸುವ ಹಿಂದಿನ ಆದೇಶವನ್ನ ರದ್ದುಗೊಳಿಸಿದರು. ಹೊಸ ಪೀಠ ಮುಖ್ಯ ನ್ಯಾಯಮೂರ್ತಿ ಗೊಗೊಯ್ ಮತ್ತು ನ್ಯಾಯಮೂರ್ತಿಗಳಾದ SA Bobde, DY Chandrachud, Ashok Bhushan ಮತ್ತು SA Nazeer ಅವರನ್ನು ಒಳಗೊಂಡಿದೆ. ಮಾರ್ಚ್ 8, 2019 ಮಧ್ಯಸ್ಥಿಕೆ ಸಮಿತಿ ಸ್ಥಾಪನೆ. ನ್ಯಾಯಾಲಯದ ಹೊರಗೆ ವಿವಾದವನ್ನು ಬಗೆಹರಿಸಲು ಸುಪ್ರೀಂ ಕೋರ್ಟ್ ಮಾಜಿ ನ್ಯಾಯಾಧೀಶ FM Ibrahim Kalifulla ನೇತೃತ್ವದಲ್ಲಿ ಮಧ್ಯಸ್ಥಿಕೆ ಸಮಿತಿಯನ್ನು ರಚಿಸಿದೆ. ಆಗಸ್ಟ್ 2, 2019 ಮಧ್ಯಸ್ಥಿಕೆಯ ಪ್ರಯತ್ನಗಳು ವಿಫಲವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಆಗಸ್ಟ್ 6, 2019 ಅಯೋಧ್ಯೆ ಭೂ ವಿವಾದದ ಕುರಿತು ಸುಪ್ರೀಂ ಕೋರ್ಟ್ ದಿನನಿತ್ಯದ ವಿಚಾರಣೆ ಪ್ರಾರಂಭ ಮಾಡಿದೆ. ಅಕ್ಟೋಬರ್ 16, 2019 ವಿಚಾರಣೆ ಮುಕ್ತಾಯಗೊಂಡಿದೆ. ಆದೇಶವನ್ನು ಕಾಯ್ದಿರಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ಮುಕ್ತಾಯಗೊಳಿಸಿದೆ. 5 ನ್ಯಾಯಾಧೀಶರ ಪೀಠ ತೀರ್ಪನ್ನ ಕಾಯ್ದಿರಿಸಿತು. ನವೆಂಬರ್ 9, 2019 ಸುಪ್ರೀಂ ಕೋರ್ಟ್ ಷರತ್ತುಗಳಿಗೆ ಒಳಪಟ್ಟು ಹಿಂದೂ ದೇವಾಲಯ ನಿರ್ಮಾಣವನ್ನ ಮೇಲ್ವಿಚಾರಣೆ ಮಾಡಲು ಭೂಮಿಯನ್ನ ಟ್ರಸ್ಟ್ಗೆ ಹಸ್ತಾಂತರಿಸಬೇಕು ಅಂತ ತೀರ್ಪು ನೀಡಿದೆ. ಅಯೋಧ್ಯೆಯಲ್ಲಿ ಮುಸ್ಲಿಂ ಗುಂಪುಗಳಿಗೆ ಪ್ರತ್ಯೇಕ ಭೂಮಿ ನೀಡಲಾಗುತ್ತೆ. ಫೆಬ್ರವರಿ 5, 2020 ಇಲ್ಲಿ ಟ್ರಸ್ಟ್ ಸ್ಥಾಪನೆಯಾಗುತ್ತೆ. ದೇವಾಲಯದ ನಿರ್ಮಾಣ ಮತ್ತು ನಿರ್ವಹಣೆಯನ್ನು ನೋಡಿಕೊಳ್ಳಲು 15 ಸದಸ್ಯರ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅನ್ನು ಸ್ಥಾಪಿಸಲಾಗಿದೆ. ಆಗಸ್ಟ್ 5, 2020 ಮೋದಿ ದೇವಾಲಯಕ್ಕೆ ಶಿಲಾನ್ಯಾಸ ನೆರವೇರಿಸಿ ಅದರ ಫಲಕವನ್ನು ಅನಾವರಣಗೊಳಿಸುತ್ತಾರೆ. ಸೆಪ್ಟೆಂಬರ್ 30, 2020 ಲಕ್ನೋದ ನ್ಯಾಯಾಲಯ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಪ್ರಕರಣದಲ್ಲಿ ಒಂದು ಕಾಲದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶಕರಾಗಿದ್ದ ಅಡ್ವಾಣಿ ಸೇರಿದಂತೆ ಹಿರಿಯ ಬಿಜೆಪಿ ನಾಯಕರನ್ನ ಖುಲಾಸೆ ಮಾಡಿದೆ.